ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಭಾರತೀಯ ನೌಕಾಪಡೆಯು ದೊಡ್ಡ ಮಟ್ಟದ ಖರೀದಿ ಯೋಜನೆಗೆ ಸಜ್ಜಾಗುತ್ತಿದೆ. ಇದನ್ನು ಪ್ರಾಜೆಕ್ಟ್ ಸೆವೆಂಟೀನ್ ಬಿ ಎಂದು ಕರೆಯಲಾಗುತ್ತಿದ್ದು, ಇದರಡಿ ಏಳು ಅತಿ ಆಧುನಿಕ ಸ್ಟೆಲ್ತ್ ಫ್ರಿಗೇಟ್ಗಳ ನಿರ್ಮಾಣ ಕಾರ್ಯ ಕೈಗೊಳ್ಳಲಾಗುತ್ತದೆ. ಈ ಮಹತ್ವಾಕಾಂಕ್ಷಿ ಯೋಜನೆಯ ಮೌಲ್ಯ ಸುಮಾರು ಎಪ್ಪತ್ತು ಸಾವಿರ ಕೋಟಿ ರು, ಅಂದರೆ ಎಂಟು ಬಿಲಿಯನ್ ಅಮೆರಿಕನ್ ಡಾಲರ್. ಇದು ಭಾರತದ ನೌಕಾಪಡೆಯ ಆಧುನೀಕರಣದ ದಿಸೆಯಲ್ಲಿ ದೊಡ್ಡ ಹೂಡಿಕೆಯಾಗಲಿದೆ. Garden Reach Ship Builders and Engineers ಮೂಲಗಳ ಪ್ರಕಾರ, ಇದರ ಅಧಿಕೃತ ಆರ್ ಎಫ್ ಪಿ, ಅಂದರೆ ರಿಕ್ವೆಸ್ಟ್ ಫಾರ್ ಪ್ರಪೋಸಲ್, ಎರಡು ಸಾವಿರದ ಇಪ್ಪತ್ತೈದರ ಅಂತ್ಯದೊಳಗೆ ಬಿಡುಗಡೆಯಾಗುವ ನಿರೀಕ್ಷೆ ಇದೆ. ಈ ಯೋಜನೆ ಈಗಾಗಲೇ ನಡೆಯುತ್ತಿರುವ Project seventeen A Nilgiri class ಫ್ರಿಗೇಟ್ಗಳಿಗೆ ಮುಂದಿನ ಹಂತವಾಗಿದ್ದು, ಇನ್ನೂ ಹೆಚ್ಚು ತಂತ್ರಜ್ಞಾನ ಹಾಗೂ ಕಾದಾಟದ ಸಾಮರ್ಥ್ಯಗಳನ್ನು ಒಳಗೊಂಡಿರಲಿದೆ. ಹೊಸ ಫ್ರಿಗೇಟ್ಗಳನ್ನು ಅತ್ಯಾಧುನಿಕ ಸ್ಟೆಲ್ತ್ ತಂತ್ರಜ್ಞಾನದೊಂದಿಗೆ ನಿರ್ಮಿಸಲಾಗುತ್ತಿದ್ದು, ರಡಾರ್ ಕ್ರಾಸ್ ಸೆಕ್ಷನ್ ಕಡಿಮೆ, ಶಬ್ದಮಟ್ಟ ತಗ್ಗಿಸಿ ಶತ್ರುಗಳಿಗೆ ಪತ್ತೆ ಹಚ್ಚಲು ಕಷ್ಟಕರವಾಗಲಿದೆ. ಇವುಗಳಲ್ಲಿ ಸೊಫಿಸ್ಟಿಕೇಟೆಡ್ ಸೆನ್ಸಾರ್ ಸೂಟ್ಗಳು, ಪವರ್ಫುಲ್ ರಡಾರ್ಗಳು ಹಾಗೂ ವೈಮಾನಿಕ ದಾಳಿಗಳು, ಮೇಲ್ಮೈ ಹಾಗೂ ಜಲಾಂತರ್ಗಾಮಿ ದಾಳಿಗಳನ್ನು ಎದುರಿಸಲು ಭಾರೀ ಶಸ್ತ್ರಾಸ್ತ್ರ ಸಾಮರ್ಥ್ಯ ಇರಲಿದೆ. ಇದೇ ಸಂದರ್ಭದಲ್ಲಿ ಭಾರತೀಯ ನೌಕಾಪಡೆಯ ಎರಡು ಸಾವಿರದ ಮೂವತ್ತೈದರೊಳಗೆ ನೂರ ಎಪ್ಪತ್ತೈದು ಯುದ್ಧ ನೌಕೆಗಳ ಫ್ಲೀಟ್ ಹೊಂದುವ ದೀರ್ಘಕಾಲದ ಯೋಜನೆಯ ಭಾಗವಾಗಿಯೂ ಇದು ಕಾರ್ಯನಿರ್ವಹಿಸಲಿದೆ. ಇದು ಹಿಂದೂ ಮಹಾಸಾಗರದಲ್ಲಿ ಹೆಚ್ಚುತ್ತಿರುವ ಚೀನಾದ ಪ್ರಭಾವವನ್ನು ಮೆಟ್ಟಿ ನಿಲ್ಲಲು ಹಾಗೂ ಭಾರತದ ಹಿತಾಸಕ್ತಿಗಳನ್ನು ಕಾಪಾಡಲು ಬಹಳ ಮುಖ್ಯವಾಗಿದೆ. ಏಳು ಫ್ರಿಗೇಟ್ಗಳ ನಿರ್ಮಾಣವನ್ನು ಎರಡು ಭಾರತೀಯ ಶಿಪ್ಯಾರ್ಡ್ಗಳಿಗೆ ಹಂಚಿಕೆ ಮೂಲಕ ನೀಡಲಾಗುತ್ತದೆ. ಇದರ ಮೂಲಕ ನಿರ್ಮಾಣ ಸಾಮರ್ಥ್ಯವನ್ನು ಬಳಸಿಕೊಳ್ಳುವುದು, ಸಮಯಕ್ಕೆ ಸರಿಯಾಗಿ ನೌಕೆಗಳನ್ನು ಒದಗಿಸುವುದು ಹಾಗೂ ಆರೋಗ್ಯಕರ ಸ್ಪರ್ಧೆಗೆ ಉತ್ತೇಜಿಸುವ ಉದ್ದೇಶವಿದೆ. Mazagon Dock Shipbuilders Mumbai ಹಾಗೂ ಗಾರ್ಡನ್ ರೀಚ್ ಶಿಪ್ ಬಿಲ್ಡರ್ಸ್ ಕೋಲ್ಕತ್ತಾ ಇವರು ಪ್ರಮುಖ ಸ್ಪರ್ಧಿಗಳಾಗಿ ಪರಿಗಣಿಸಲ್ಪಡುತ್ತಿದ್ದಾರೆ. ಕಾರಣ, ಈ ಎರಡೂ ಶಿಪ್ ಬಿಲ್ಡರ್ಸ್ಗಳು ಈಗಾಗಲೇ ಪ್ರಾಜೆಕ್ಟ್ ಸೆವೆಂಟೀನ್ ಎ ಅಡಿ ಏಳು ಫ್ರಿಗೇಟ್ಗಳನ್ನು ಯಶಸ್ವಿಯಾಗಿ ನಿರ್ಮಿಸಿದ್ದಾರೆ. ಪ್ರಾಜೆಕ್ಟ್ ಸೆವೆಂಟೀನ್ ಬಿಯಲ್ಲಿ ಆತ್ಮನಿರ್ಭರ ಭಾರತ ದೃಷ್ಟಿಕೋನಕ್ಕೆ ಹೆಚ್ಚಿನ ಒತ್ತು ನೀಡಲಾಗುತ್ತಿದ್ದು, ನೀಲಗಿರಿ ಕ್ಲಾಸ್ ಫ್ರಿಗೇಟ್ಗಳಲ್ಲಿ ಸಾಧಿಸಿದ ಶೇಕಡ ಎಪ್ಪತ್ತೈದರಷ್ಟು ದೇಶೀಯ ತಂತ್ರಜ್ಞಾನವನ್ನು ಮೀರಿಸುವ ಗುರಿ ಹೊಂದಿದೆ. ಇದರಿಂದ ಭಾರತದ ಸ್ವದೇಶಿ ರಕ್ಷಣಾ ಉತ್ಪಾದನಾ ವ್ಯವಸ್ಥೆ ಇನ್ನಷ್ಟು ಬಲವಾಗಲಿದೆ. ಎರಡು ಸಾವಿರದ ಇಪ್ಪತ್ತೈದರ ಅಂತ್ಯದೊಳಗೆ ಆರ್ ಎಫ್ ಪಿ ಬಿಡುಗಡೆಯಾದ ನಂತರ ಟೆಕ್ನಿಕಲ್ ಸ್ಪೆಸಿಫಿಕೇಷನ್ಗಳು, ಕಾರ್ಯಕ್ಷಮತೆ ಹಾಗೂ ವಾಣಿಜ್ಯ ನಿಯಮಗಳ ಸಂಪೂರ್ಣ ವಿವರ ಪ್ರಕಟವಾಗಲಿವೆ. ನಂತರ ಅರ್ಹ ಶಿಪ್ಯಾರ್ಡ್ಗಳು ತಮ್ಮ ಬಿಡ್ಡಿಂಗ್ ಪ್ರಕ್ರಿಯೆ ನಡೆಸಲಿವೆ. ಪ್ರಸ್ತಾವನೆಗಳ ಮೌಲ್ಯಮಾಪನ ಮತ್ತು ಒಪ್ಪಂದ ಅಂತಿಮಗೊಂಡ ನಂತರ ನಿರ್ಮಾಣದ ಹಂತ ಆರಂಭವಾಗುತ್ತದೆ. ಆಧುನಿಕ ಯುದ್ಧನೌಕೆಯ ನಿರ್ಮಾಣ ಬಹಳ ಸಂಕೀರ್ಣವಾದ ಪ್ರಕ್ರಿಯೆಯಾಗಿರುವುದರಿಂದ ಈ ಯೋಜನೆ ಹಲವಾರು ವರ್ಷಗಳವರೆಗೆ ಮುಂದುವರಿಯಲಿದೆ. ಪ್ರಾಜೆಕ್ಟ್ ಸೆವೆಂಟೀನ್ ಬಿ ಕ್ಲಾಸ್ನ ಮೊದಲ ಫ್ರಿಗೇಟ್ ಎರಡು ಸಾವಿರದ ಮೂವತ್ತರ ದಶಕದ ಆರಂಭದಲ್ಲಿ ನೌಕಾಪಡೆಯಲ್ಲಿಗೆ ಸೇರಲಿದೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.